Renu Tastyy YouTube ಚಾನಲಿಂದ ಎಲ್ರಿಗೂ ನಮಸ್ಕಾರ. ಇವತ್ತು ನಮ್ಮ ಚಾನಲ್ಗೆ 100 ಮಂದಿ ಸಬ್ಸ್ಕ್ರೈಬರ್ ಆದರು. ಎಲ್ಲ ಸಬ್ಸ್ಕ್ರೈಬರ್ಸಿಗೂ ನಾನು ತುಂಬ ಹೃದಯದಿಂದ ಧನ್ಯವಾದಗಳು ಹೇಳ್ತೀನಿ ರೀ. ಅದ ಖುಷಿಗೆ ಇವತ್ತು ನಾವು ಬಾಯೊಳಗೆ ನೀರು ತರಿಸುವಂಥ ಒಂದು ರೆಸಿಪಿ ಮಾಡಿದ್ವಿ. ಆ ರೆಸಿಪಿ ಯಾವುದಂತಂದ್ರೆ pineapple gojju. Pineapple gojju ಹೆಂಗೆ ಮಾಡೋದಂತ ನಿಮ್ಗೆ ತಿಳಿಸಿಕೊಡ್ತೀನಿ ರೀ. ಈಗ ಬೇಕಾಗಿರುವ ಸಾಮಗ್ರಿಗಳು: ಈಗ ಚಿಕ್ಕದಂಗೆ ಹೆಂಚ್ಕೊಂಡಿರೋ ಪೈನಾಪಲ್ ಹಣ್ಣು, ಬೆಲ್ಲ, ಇಂಗು, 10ರಿಂದ 12 ಬ್ಯಾಡಗಿ ಮೆಣಸಿನ್ಕಾಯಿ, ಸ್ವಲ್ಪ ಒಣ ಕೊಬ್ಬರಿ, ಸ್ವಲ್ಪ ಬಿಳಿ ಎಳ್ಳು, 1 ಟೇಬಲ್ ಸ್ಪೂನಷ್ಟು ಕಡಲೆಬೇಳೆ, 1 ಟೇಬಲ್ ಸ್ಪೂನಷ್ಟು ಉದ್ದಿನಬೇಳೆ, ಸ್ವಲ್ಪ ಸಾಸ್ವೆ, 1 ಟೇಬಲ್ ಸ್ಪೂನಷ್ಟು ಗಸಗಸೆ, ಆಮೇಲೆ ಸ್ವಲ್ಪ ಹುಣಸೆ ಹಣ್ಣು, 1 ಸ್ಪೂನ್ ಮೆಂತೆ, 2 ಟೇಬಲ್ ಸ್ಪೂನಷ್ಟು ಎಣ್ಣೆ, ಕರಿಬೇವು ಸೊಪ್ಪು ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು. ಈಗ ಗ್ಯಾಸ್ ಹಚ್ಚೈತ್ರಿ. ಅದ್ರ ಮೇಲೆ ಒಂದು ಬಾಣಲಿ ಒಳಗೆ 2 ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕ್ಕೊಳ್ತೀನಿ. ಅದಕ್ಕೆ ತೊಗೊಂಡಿರುವಂಥ ಕಡ್ಲೆಬ್ಯಾಳಿನ 10ರಿಂದ 15 ಸೆಕೆಂಡ್ಸ್ ಫ್ರೈ ಮಾಡ್ಕೊಳ್ತೀನಿ. ಇದ್ರ ಜೊತೆನ ನಾನು ಉದ್ದಿನ ಬ್ಯಾಳಿನೂ ಫ್ರೈ ಮಾಡ್ಕೊಳ್ತೀನಿ. ಈಗ ಇದ್ರ ಜೊತೆಗೆ ಮೆಂತೆ, ಬ್ಯಾಡಗಿ ಮೆಣಸಿನ್ಕಾಯಿ, ಒಣ ಕೊಬ್ಬರಿ, ಎಳ್ಳು, ಗಸಗಸೆ ಹಾಕ್ಕೊಂಡು ಲೋ ಫ್ಲೇಮ್ ಒಳಗೆ ಫ್ರೈ ಮಾಡ್ಕೊಳ್ತೀನಿ. ತಣ್ಣಗಾದ ನಂತರ ಒಂದು ಜಾರೊಳಗೆ ಹಾಕ್ಕೊಂಡು ಸಣ್ಣಗೆ ರುಬ್ಕೊಳ್ತೀನಿ. ಮಸಾಲೆ ಎಲ್ಲ ನುಣ್ಣಗೆ ರುಬ್ಕೊಂಡೀನಿ. ಈಗ ಒಂದು ಬಾಣಲಿ ತೊಗೊಂಡು ಅದ್ರೊಳಗೆ 1 ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕ್ಕೊಳ್ತೀನಿ. ಸ್ವಲ್ಪ ಸಾಸ್ವೆ ಜೊತೆಗೆ ಕರಿಬೇವು, ಸ್ವಲ್ಪ ಹಿಂಗೆ ಹಾಕ್ಕೊಂಡು ಫ್ರೈ ಮಾಡ್ಕೊಳ್ತೀನಿ. ಮತ್ತು ಅದಕ್ಕೆ ಪೈನಾಪಲ್ ಹಣ್ಣನ್ನು ಹಾಕ್ಕೊಂಡು ಫ್ರೈ ಮಾಡ್ಕೊಳ್ತೀನಿ. ಆದಷ್ಟು ಲೋ ಫ್ಲೇಮ್ ಒಳಗೆ 1ರಿಂದ 2 ನಿಮಿಷ ಫ್ರೈ ಮಾಡ್ಕೊಳ್ತೀನಿ. ಆಮೇಲೆ ಜೊತೆಗೆ ತೊಗೊಂಡಿರುವಂಥ ಹುಣಸೆ ಹಣ್ಣು ನೀರನ್ನು ಕೂಡ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ತೀನಿ. ಈಗ 3 ಟೇಬಲ್ ಸ್ಪೂನಷ್ಟು ಬೆಲ್ಲ ಹಾಕ್ಕೊಳತ್ತೀನಿ. ಚಲೋ ತಂಗೆ ಮಿಕ್ಸ್ ಆಗಲಿ ಅಂತ ಅದಕ್ಕೆ ಅರ್ಧ ಗ್ಲಾಸಷ್ಟು ನೀರು ಹಾಕ್ಕೊಳ್ತೀನಿ. ಈ ಪೈನಾಪಲ್ ಮಿಕ್ಸರ್ಗೆ ಆಗಲೇ ರುಬ್ಕೊಂಡಿರುವಂಥ ಮಸಾಲಾನ ಹಾಕ್ಕೊಂಡು ಚಲೋ ತಂಗೆ ಮಿಕ್ಸ್ ಮಾಡ್ತೀನಿ. ಸ್ವಲ್ಪ ಗಟ್ಟಿಯಾಗಿತ್ತಂತಂದ್ರೆ ಸ್ವಲ್ಪ ನೀರು ಹಾಕ್ಕೊಳ್ತೀನಿ. ಮೀಡಿಯಮ್ ಫ್ಲೇಮ್ ಒಳಗೆ ಚಲೋ ತಂಗೆ ಕಲಿಸ್ತೀನಿ. ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ತೀನಿ. ಚಲೋ ತಂಗೆ ಮಿಕ್ಸ್ ಮಾಡ್ಕೊಳ್ತೀನಿ ಉಪ್ಪು ಹಾಕಿದ ನಂತರ.
ಇದನ್ನು 10ರಿಂದ 15 ನಿಮಿಷ ಚಲೋ ತಂಗೆ ಕುದಿಲಿಕ್ಕೆ ಬಿಡ್ತೇನೆ. ಆಯಿತು, ಗೊಜ್ಜಿನ ಸ್ಮೆಲ್ ಅಂತೂ ಗಮ್ಮನ ಆತೈತಿ. ಕಲರ್ ಕೂಡ ನೋಡ್ಬೋದು ನೀವು, ಕಲರ್ ಚೇಂಜ್ ಆಗೈತಿ. ಗೊಜ್ಜು ರೆಡಿ ಆಗೈತ್ರಿ. ಈ ಗೊಜ್ಜನ್ನ ನೀವು ರೈಸು chapati ಜೊತೆ ಆದರೂ ಹಚ್ಕೊಂಡು ತಿನ್ಬೋದು. ಸ್ನೇಹಿತರೆ, ಬಾಯಲ್ಲಿ ನೀರು ತರಿಸುವಂಥ ಈ ರೆಸಿಪಿನ ನೀವು ಟ್ರೈ ಮಾಡಿರಿ. ಹೆಂಗಾಗೈತಂತ ಕಮೆಂಟ್ ಮೂಲಕ ನಮಗೆ ತಿಳಿಸಿ ಹೇಳ್ರಿ. ಇನ್ನಷ್ಟು ರುಚಿಯಾದ ಅಡುಗೆಗೋಸ್ಕರ ನಮ್ಮ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿರಿ. ಹೆಚ್ಚಿನ ನೋಟಿಫಿಕೇಷನ್ಗೋಸ್ಕರ ಬೆಲ್ ಐಕಾನನ್ನು ಒತ್ತಿರಿ. Renu Tastyy YouTube channel, ರುಚಿಯಾದ ಅಡುಗೆ ಸವಿಯೋಣ.